ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವು ಇಲ್ಲಿ ಚೆನ್ನಾಗಿದ್ದೀವಿ. ಕತಾರಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿದೆ. ಆದರೆ ಬಂಟುನ ಒಂದು ವೀಕ್ ಸ್ಕೂಲಿಗೆ ಕಳಿಸಿರಲಿಲ್ಲ. ಇವತ್ತು ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲೇ ಅವನು ಮಂಚಕ್ಕೆ ಹೊಡ್ಕೊಂಡು ಗಾಯ ಆಗಿತ್ತು ತಲೆಗೆ. ಅವನಿಗೆ ತಲೆಗೆ 4 ಸ್ಟೆಪ್ಪಲ್ಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಅದನ್ನು ರಿಮೂವ್ ಮಾಡಿಸ್ಕೊಂಬರ್ಬೇಕಾಯಿತು. 1 ವೀಕ್ ಆದಮೇಲೆ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಅವನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ವಿ. ಸೊ ನೋಡ್ತಾ ಇರ್ಬೋದು, ಇದೇ ಪ್ರೈವೇಟ್ ಹಾಸ್ಪಿಟಲ್. ಇಲ್ಲಿ ಹೋಗಿದ್ವಿ. ಇಲ್ಲಿ ಏನಂದರೆ ಮಕ್ಕಳಿಗೆ ಇಲ್ಲಿ ಫ್ರೀಯಾಗಿ ನೋಡ್ತಾರೆ, ಬಟ್ ದೊಡ್ಡವ್ರಿಗೆ ಅಂದರೆ ತುಂಬಾ ಕಾಸ್ಟ್ಲಿ. ಮಕ್ಳಿಗೆ ಮಾತ್ರ ಫುಲ್ ಫ್ರೀ, ನೀವೇನೇ ಸರ್ವಿಸ್ ತೊಗೊಂಡ್ರು ಫುಲ್ ಫ್ರೀ. ಸೊ ಇಲ್ಲಿ ಹಾಸ್ಪಿಟ್ಲ್ ಒಳಗಡೆ ಬಂದ್ವಿ. ಬಂದು ಬಂಟು ಮಲ್ಕೊತೀನಿ ಅಂತ ಆಟ ಆಡ್ತಾಯಿದ್ದ. ಆದರೆ ಮಲ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಅವನಿಗೆ ತುಂಬಾ ಚಳಿ ಆಗ್ತಾಯಿತ್ತು. ಸೊ ಅಲ್ಲಿಂದ ಹೋಗ್ಬಿಟ್ಟು ಅವನಿಗೆ ಅಡ್ಮಿಷನ್ ಎಲ್ಲ ಮಾಡಿಕೊಂಡ್ರು. ಮಾಡ್ಕೊಂಡಾದಮೇಲೆ ಒಳಗಡೆ ಹೋದ್ವಿ. ಅವನಿಗೆ ಸ್ಟೆಪಲ್ ತೆಗಿಯೋ ರೂಮಲ್ಲಿ ಪಾ ಪೆಟ್ರೋಲ್ ಹಾಕಿದರು. ಅವನು ತುಂಬಾ ಖುಷಿಯಾಗಿ ನೋಡ್ತಾ ಇದ್ದ. ಇಲ್ಲಿ ಕೂಡ ಒಬ್ಬರು ನರ್ಸ್ ಸಿಕ್ಕಿದ್ರು. ಅವರು ಬಂದು ಕನ್ನಡದವರೇ ಆಗಿದ್ದರು. ತುಂಬಾ ಚೆನ್ನಾಗಿ ಮಾತಾಡಿಸ್ಕೊಂಡು ಅವ್ರ ಜೊತೆ ಎಲ್ಲ. ನೆಕ್ಸ್ಟ್ ನಾವು ಇಮಿಗ್ರೇಷನ್ ಆಫೀಸಿಗೆ ಬಂದ್ವಿ. ಯಾಕಂದರೆ ನಂದು ಬಂಟುದು ನೇಮ್ ಚೇಂಜ್ ಮಾಡಿಸಿದ್ವಿ. ಸೊ ಹಂಗಾಗಿ Qatar ID ಕೂಡ ಅದರಲ್ಲೂ ಕೂಡ ನಮ್ಮ ನೇಮ್ ಚೇಂಜ್ ಮಾಡಿಸ್ಬೇಕಾಯಿತು. ಹಂಗಾಗಿ ಬಂದ್ವಿ. ಸೊ ಇದ್ರದ್ದು ಫುಲ್ ವಿಡಿಯೋ ಬೇಕಿದ್ದರೆ ನೇಮ್ ಚೇಂಜಿಂಗ್ಗೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತಂದು ನನಗೆ ಮೆಸೇಜ್ ಮಾಡಿ, ನಾನು ಫುಲ್ ಡೀಟೇಲ್ಸ್ನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಂದ ನೆಕ್ಸ್ಟು ನಾವು ಒರಿಡೋ ಆಫೀಸ್ಗೆ ಹೋದ್ವಿ. ಯಾಕಂದರೆ ನಂದು ಸಿಮ್ ಸಸ್ಪೆಂಡ್ ಆಗಿತ್ತು. ಸೊ ಅದನ್ನು ಹೊಸ ಸಿಮ್ ತೊಗೊಳಕ್ಕೆ ಅಂತ ಹೋದ್ವಿ. ಇಲ್ಲಿ ಬಂಟು ಟ್ಯಾಬಲ್ಲಿ ಆಟ ಆಡ್ತಾ ಇದ್ದ. ಸೊ ಇಲ್ಲಿಂದ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋದ್ವಿ. ಸ್ಕೂಲಲ್ಲಿ ಯಾಕಂದರೆ ಬಬ್ಬಿದು ಬಂಟುದು ಇಲ್ಲಿ ಟರ್ಮ್ ವೈಸ್ ಫೀಸ್ ಕಟ್ಟಬೇಕು, ಅದನ್ನು ಕಟ್ಟೋಣ ಅಂತಂದು ಹೋದ್ವಿ. ಅಲ್ಲಿಂದ ಮತ್ತೆ ನೆಕ್ಸ್ಟು ರಿಟೇಲ್ ಮಾರ್ಟ್ಗೋಗಿ ಇವತ್ತು ಭಾನುವಾರ ಆಗಿದ್ದರಿಂದ ಮಟನ್ ತೊಗೊಂಡು, ಯಾಕಂದರೆ ಹಬ್ಬ ಎಲ್ಲ ಮುಗೀತಲ್ಲ, ಶ್ರಾವಣ ಕೂಡ ಮುಗೀತು. ಸೊ ಹಾಗಾಗಿ ಮಾಡೇ ಇರಲಿಲ್ಲ ನಾನ್ ವೆಜ್ಜು. ಮಟನ್ ತೊಗೊಂಬಂದು ಮಾಡಿಕೊಂಡು ಊಟ ಮಾಡಿದ್ವಿ. ಇದು ನಮ್ಮ ಸಂಡೇ ವ್ಲಾಗ್ ಆಗಿದೆ. ಸೊ ನಿಮ್ಮ ಸಂಡೇ ಹೇಗಿತ್ತು ಅಂತ ನಮಗೂ ಶೇರ್ ಮಾಡಿ. ನಮ್ಮದಂತೂ ಫುಲ್ ಬ್ಯುಸಿ ಡೇ ಆಗಿಬಿಟ್ಟಿತ್ತು. ನಾವು ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟರು ಮನೆಗೆ ಸಂಜೆ 3 ಗಂಟೆ ಆಯಿತು ಬಂದಾಗ. ಸೊ ಇದು ನಮ್ಮ ಡೇ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಸ್ಕೂಲ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ. Thank you for watching this video. Love you all.